Sir ಹಂಗೆ ಒಂದೆರಡು ಲೈನ್ ಹಂಗೆ ಬಿಟ್ಬಿಡಿ ನೋಡೋಣ.
ಯಪ್ಪ ಒಂದ್ ಹುಡ್ಗಿ ನೋಡು, ಬೇಗ ನನ್ಗೆ ಮದ್ವೆ ಮಾಡು.
ಹಾಂ. ನಮಸ್ತೆ ಸ್ನೇಹಿತರೆ, ನಾನು ಜವಳಿ ಕೊಟ್ರೇಶ್. ನೀವು ಈಗಾಗಲೇ ಯೂಟ್ಯೂಬಲ್ಲಿ ಅಪ್ಪ ನನಗೊಂದು ಹುಡುಗಿ ನೋಡು ಹಾಡನ್ನ ಕೇಳಿರ್ತೀರಿ. ಆ ಹಾಡಿನ ಸೃಷ್ಟಿಕರ್ತರು ಇವತ್ತು ನಮ್ಮ ಕಾಮಿಡಿ ಕಿಲಾಡಿಗಳು ಆಡಿಷನ್ ಕೊಡಕ್ ಬಂದಿದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡ್ಸ್ಕೊಳ್ಳೋಣ.
ಕುಮಾರ್ ಸರ್.
ಸರ್, ಈ ಹಾಡನ್ನ ಬರೆಯೋದಕ್ಕೆ ನಿಮಗೆ ಪ್ರೇರಣೆ ಯಾರು?
ಪ್ರೇರಣೆ ಅಂತಂದ್ರೆ ನಾವು ಹುಟ್ಟುತ್ತಾ ಕಲಾವಿದರಾಗಿ ಬಂದಿದ್ದು.
ಹಾಂ, ಓಕೆ.
ಆದ್ರೆ ನಾನು ಬೇರೆ ಬೇರೆ ಕನ್ನಡ ಕಾಮಿಡಿ ಸಾಂಗ್ಸ್ ಹಾಡ್ಬೇಕಾದ್ರೆ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದಾದ್ರು ನಿಮ್ ನಿಮ್ ನೀವು ಬರೀರಿ ಸರ್ ಅಂತಂದ್ರು.
ಹಾಂ ಹಾಂ
ಇವಾಗ ಟ್ರೆಂಡಿಂಗು ಅಂತಂದ್ರೆ ಕಡೆ ಹುಡುಗಿರ್ ಸಿಗ್ತಾ ಇಲ್ವಲ್ಲ ಸರ್.
ಓಕೆ ಓಕೆ. ಹೌದೌದೌದು, ಹುಡುಗ್ರಿಗೆ.
ಗಂಡಸ್ರಿಗೆ ಹುಡುಗರಿಗೆ ಏನಾಗಿದೆ ಅಂತಂತಂದ್ರೆ ಹುಡುಗಿ ಸಿಕ್ಕಿಲ್ಲ ಹುಡುಗಿ ಸಿಕ್ಕಿಲ್ಲ ಅಂತಾರೆ.
ಹಾಂ ಹಾಂ.
ಆದ್ರಿಂದ ಇವಾಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಕೆಲವು ಹುಡುಗರಿಗೆ ಬರೇ ಚೆನ್ನಾಗಿರೋ ಹುಡುಗಿ ಬೇಕು ಅಂತ ಇಷ್ಟಪಡ್ತಾರೆ.
ಓಹೋ, ಹೌದು
ಕರೆ ಹುಡುಗಿರ್ನ ಯಾಕೆ ಬಿಡಬೇಡ್ದು ಅಂತ ಬಿಡು, ಯಾಕೆ ಬಿಡ್ತೀರಾ ನೀವು, ಅವ್ರನ್ನ ಮದುವೆ ಮಾಡ್ಕೊಳ್ಳಿ ಅಂತ ಅನ್ನೋದಕ್ಕೋಸ್ಕರ ಇದನ್ನ ಲಾಜಿಕ್ ಚೆನ್ನಾಗಿರುತ್ತಲ್ವಾ ಅಂತ ಅಂದ್ಬಿಟ್ಟು ಒಂದು ಸಾಹಿತ್ಯ ಬರೆದು ಹಂಗೆ ಅವ್ರನ್ನ ರಚಿಸ್ತೀವಿ ಸರ್.
ಹೌದು ಹೌದು. ಹ್ಞೂ. ವಾವ್, ಸೂಪರ್ ಸರ್ ಸಾಂಗ್. ನಾ ಆ್ಯಕ್ಚುಲಿ ನಾನು ರೀಲ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಮಾಡಿ
ಹಾಡನ್ನ ಹಾಡ್ಕೊಂಡೆ ರೀಲ್ಸ್ ಮಾಡ್ಬೇಕಂತ ಆಸೆ ಇದೆ. ನೀವು ಇಲ್ಲಿ ಬಂದು ನಮಗೆ ಸಿಕ್ಕಿರೋದೇ ಒಂದು ನಮ್ಮ ಒಂದು ಭಾಗ್ಯ ಅನಿಸ್ತಾ ಇದೆ.
thank you
ನಿಜವಾಗ್ಲೂ ಖುಷಿ ಆಯಿತು. ನಿಮ್ಮ ಸಾಂಗ್ನ ನಾನು ರೀಲ್ ಮಾಡಿ ನಿಮಗೆ ಕಳಿಸ್ತೀನಿ sir.
thank you thank you thank you sir.
Sir ಹಂಗೆ ಒಂದೆರಡು ಲೈನ್ ಹಂಗೆ ಬಿಟ್ಬಿಡಿ ನೋಡೋಣ.
ಇಲ್ಲ ಸರ್.
ಅಯ್ಯೋ ಸಾರ್, ಬರ್ದಿರ ನೀವು ಬಿಡಕ್ಕೆ ಯೋಚನೆ ಬಿಡ್ತೇರ್ರಿ.
ಯಪ್ಪ ಒಂದ್ ಹುಡ್ಗಿ ನೋಡು, ಬೇಗ ನನ್ಗೆ ಮದ್ವೆ ಮಾಡು, ಕರೆ ಹುಡ್ಗಿ ಬ್ಯಾಡ ನಮ್ಮಪ್ಪೋ, ಬಿಳೆ ಹುಡ್ಗಿ ನೋಡು ನಮ್ಮಪ್ಪೋ, ಕರೆ ಹುಡ್ಗಿ ಯಪ್ಪ ಕರೆ ಹುಡ್ಗಿ ನೋಡು ನಮ್ಮಪ್ಪೋ, ಬಿಳೆ ಹುಡ್ಗಿನೂ ನೋಡು ನಮ್ಮಪ್ಪೋ.
ಹಾಂ. ಬ
ಓ ಬೇಡ ಬೇಡ ಬೇಡ, ಅವ್ರವ್ವ ಚಂದಾಗವಳೆ ಅಪ್ಪೋ, ಬೇಗ ಮದ್ವೆ ಮಾಡು ಬಾರೋ ನಮ್ಮಪ್ಪೋ, ಯಪ್ಪೋ ಒಂದ್ ಹುಡ್ಗಿ ನೋಡು, ಬೇಗ ನನ್ಗೆ ಮದ್ವೆ ಮಾಡು,
ಯಾಕೆ ಯಾಕೆ? ಓಹೋ, ಮಾಡೋಣ ಮಾಡೋಣ. ಹ್ಞೂ, ಮಾಡೋಣ ಬಿಡು ಮಗನೇ.
ಹಾಲ್ನಂತ ಅಂದ ಇರ್ಲಿ ಅಪ್ಪೋ, ಮೊಸ್ರಂತ ಮನ್ಸಿರ್ಲಿ ಅಪ್ಪೋ,
ಓ, ಆಹಾ, ಮೊಸರು ತರ್ಬೇಕು ನಾವು.
ಬೆಣ್ಣೆ ಅಂತ ತುಟಿ ಇರ್ಲಿ ಅಪ್ಪೋ, ಮುತ್ತು ಕೊಡಕ್ ಸೂಪರು ನೋಡು ನಮ್ಮಪ್ಪೋ, ಯಪ್ಪೋ ಒಂದ್ ಹುಡ್ಗಿ ನೋಡು, ಬೇಗ ನನ್ಗೆ ಮದ್ವೆ ಮಾಡು.
ಓಹೋ ಮಗನೇ. ಓಹೋ. ಹ್ಞೂ. ಏ, ಈ ವರ್ಷ ಹೊಲಕ್ಕೆ ಊದ್ಸ್ಬಿಡದೆ ನಿನಗೆ.
ಮುಗಿಸ್ಬಿಡೋಣ sir.
ಹ್ಞೂ, thank you, thank you so much.
Thank you thank you sir.